ಆ ಅಣ್ಣ ಮದ್ವೆ ಚೋಳೂರ್ ಹತ್ರ ಎಲ್ಲಣ್ಣ?
ಆಯ್ತು, ಒಳ್ಳೇದು. ಇದ್ರಾಗೆ ಅದು ಬೆಂಗಳೂರಾಗೆ ಎಲ್ಲ, ಬೆಂಗಳೂರಾಗ ಕೂಡ ಹಾಕ್ತಾರೆ. ಇಲ್ಲಿ ದೊಡ್ಡ ಆಸ್ಪತ್ರೆ ಪೂರ್ತಿ ತಗೊಂಡವ್ರು ತುಮಕೂರು.
ಅಲ್ಲಣ್ಣ,
ತುಮಕೂರು ತುಮಕೂರು ದೊಡ್ಡ ತುಮಕೂರು ದೊಡ್ಡ ಆಸ್ಪತ್ರೆ ತಗೊಂಡವ್ರೆ. ಆಮೇಲೆ ಇದು ಎಲ್ಲ ಪೂರ್ತಿ ಅದಕ್ಕೆ ಅದೇ ಕೊರೋನಾ ಬಂದಿರೋದಲ್ವ ಆಸ್ಪತ್ರೆಗೆ.
ಹಲೋ ರಂಗನಾಥ ರಂಗನಾಥ ಸ್ವಾಮಿ ದೇವಾಲಯದಾಗೆ ನಿಮ್ದು ಮಧು ಮಗುಂದ್ಕೆ ಪೂಜೆ ಮದ್ವೆ.
ಹ್ಮ್, ಎಲ್ಲ ತಗೊಂಡವ್ರೆ. ಮಗಂತ್ಗೆ
ರಂಗನಾಥ ಸ್ವಾಮಿ ದೇವಸ್ಥಾನದಾಗೆ ಮಗುಂದ್ಕೆ ಮದ್ವೆ ಅಲ್ವಾ, ನಾವು ಬಂದ್ಬಿಡ್ತೀವಿ.
ನಿಮ್ಮ ಅಮ್ಮನ್ ನೀನ್ ಬರೋದು ಬೇಡ, ನೀನ್ ಮಾತಾಡೋದ್ರಾಗ ಎಲ್ಲ ನೀನ್ ಕೊರೋನಾ ಬಂದೈತಿ, ಬರೋದು ಬೇಡ. ನಾ ನೋಡ್ದ ನೋಡು, ಕೆಂಪ್ ನೋಡು, ಕೆಂಪ ಇರೋದ.
ಹೂ
ಹಾ, ಎಂತ ಬಂದ್ರೆ ಕಾಯಿಲೆ ಅಂಟ್ಕೊಂಡಿರುತ್ತ. ಆಮೇಲೆ ನಮ್ಮನ್ನು ತಗೊಂಡೋಗ ಎಂತದ್ದು ಕೂಡ ಹಾಕಿ. ಹಾ, ಬೇಡ, ಬರ್ಬ ಬರ್ಬೇಡ್ರಿ ಅಂದ್ಬಿಡು.
ಹಲೋ
ಮದುವೆ ಮಾಡಲ್ಲ ಅವ್ರು. ಅಲ್ಲ ಅವ್ರ ಮದುವೆ ಮಾಡಲ್ಲ ಕಣಪ್ಪ.
ಹಲೋ, ನೀನು ಯಾವನು ಮಾತಾಡೋದು ಮುಚ್ಕೊಂಡು ಅವನಿಗೆ ಫೋನ್ ಕೊಡು. ನೀನ್ ಯಾಕೆ ಫೋನಲ್ಲಿ ಮಾತಾಡೋದು?
ಏ ನಾನೆಮ್ಮ ಇರೋದು. ಹಾ, ಅದಕ್ಕೆ ಮದುವೆನು ಮಾಡಲ್ಲ, ಯಾತ್ರದ್ದು ಇಲ್ಲ. ನೀವು ಮೊದ್ಲು ಕಾಯಿಲೆ ತೋರ್ಸ್ಕೊಂಬಿಡು, ಆಮೇಲೆ ಅದೆಲ್ಲದೂ ತಂದಿಕ್ಕಿಯ.
ನೀ ಇಲ್ಲ ಅಣ್ಣ, ನಮ್ದಕ್ಕೆ ಐದು ಜನ ಹೊಲ್ಟಿದ್ದಾರೆ, ನಿಮ್ ಮದ್ವೆಗೆ ಬಂದ್ಬಿಡ್ತಾರೆ.
ಸೀದಾ ಇದಕ್ಕೆ ಇದು ಮಶಾಣಕ್ ಹೋಗ್ಬಿಡ್ರಿ. ಹ್ಮ್, ಸೀದಾ ಫುಲ್ ಫುಲ್ ಮಶಾಣಕ್ ಹೋಗ್ಬಿಡ್ರಿ.
ಆ
ಅಲ್ಲಿ ಇದ್ರಾಗೆ ಅದೆಂತದು town hall circle, town hall circle ಆಗೈತೆ.
ನೀವು
ನಿಮ್ಮ ನಿಮ್ ನಿಮ್ಮದಕ್ಕೆ ಮಶಾಣ ಟೌನ್ ಹಾಲ್ ಸರ್ಕಲ್ ಆಗೈತೆ.
ಹಾ
ಅಲ್ಲಿ ತಗೊಂಡೋಗಿ ಎಲ್ಲಾ ಪೂರ್ತಿ ಸಾಲ್ ಮಾಡಿ ಹೋಗ್ಬಿಡಿ. ಕೆಮ್ಮದ
ಹಲೋ,
ಹಾ ಹೇಳಿ.
ನಾವು ನಿಮ್ ಮಗುಂದ್ಕೆ ಮದ್ವೆಗೆ ಬಂದು ಆಶೀರ್ವಾದ ಮಾಡ್ಬಿಟ್ಟು ನಿಮ್ಗೆ ಆಶೀರ್ವಾದ ಮಾಡ.
ಬೇಡ, ಇದು ಯಾರ ನಮ್ದು, ಇದು ಕೊಳ್ಳೇಗಾಲ ನಮ್ದು.
ಕೊಳ್ಳೇಗಾಲ ನಿಮ್ದು?
ಓ ಓ
ಇಲ್ಲಿ ಬಳ್ಳಾಪುರ ಅಲ್ಲ?
ಅಲ್ಲ ಅಲ್ಲ, ನಮ್ದು ಬಳ್ಳಾಪುರ ಅಲ್ಲ. ನಿಮ್ದು ಕೆಮ್ಮು ವಾಶ್ ಮಾಡ್ಕೊಳ್ಳಿ ಮೊದ್ಲು.
ಅಣ್ಣ
ಹಾ,
ನಮ್ ನಿಮ್ದಕ್ಕೆ ಬಳ್ಳಾಪುರ ನರಸಿಂಹರಾಜದಕ್ಕೆ ಅಲ್ಲ.
ಇದು ನರಸಿಂಹರಾಜಕ್ಕೆ ಅಲ್ಲ, ಇದು ರೈಲಾಗ ಕಿತ್ಕೊಂಡಂಗ ಊಸು
ಹಲೋ
ಬಿಡಿ. ಇದು ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ಅವ್ರು ನರಸಿಂಹರಾಜು ನಮಗ್ ಗೊತ್ತಿಲ್ಲ.
ನೀವು ನರಸಿಂಹರಾಜದಕ್ಕೆ ಅಲ್ಲ?
ನರಸಿಂಹರಾಜುದಕ್ಕೆ ಅಲ್ಲ.
ಹ್ಮ್, ಯಾರ್ ನೀವು?
ನಾವು ಇವರು ಮಲ್ಲೆ ಮಹದೇಶ್ವರನ ದೇವಸ್ಥಾನ ಪೂಜಾರು.
ಹೌದಾ
ಓ
ಅಣ್ಣ, ಪೂಜೆ ಅಲ್ಲಿ ದೇವಸ್ಥಾನ ಎಲ್ಲಿಗೆ ಅಣ್ಣ ಬರೋದದು?
ನೀವು ಸೀದಾ ನಮ್ಮ ಮಸೀದಿಗೆ ಹೋಗ್ಬಿಡಿ ನೀವು. ನಮ್ ಪೂಜೆ ಹ್ಮ್ ಮೊದ್ಲ ಕೆಮ್ಮು ವಾಶ್ ಮಾಡ್ಕೊಳ್ಳಿ.
ಹಾ
ಹ್ಮ್.
ಹಾ.